ಅವ್ರ ತವರು ಜಿಲ್ಲೆ.
ಸಿದ್ದರ ಹಾಂ ಸಿದ್ದರಾಮಯ್ಯನವರು ನಿದ್ದೆರಾಮಯ್ಯ ಆಗೋದನ್ನು ಬಿಟ್ಟು ಸ್ವಲ್ಪ ಜನಗಳ ಕಡೆ ಗಮನ ಕೊಡಿ. ನಿಮ್ಮ ಈ ಭ್ರಷ್ಟಾಚಾರ ಮಾಡ್ತಾ ಇರುವಂಥ ಸರ್ಕಾರದ ಮಂತ್ರಿಗಳಿರ್ಬೋದು, ಇವರೆಲ್ಲರದನ್ನ ನೋಡ್ತಾ ಇದ್ದೀರಿ, ನಾವು ಕಣ್ಮುಂದೆನೇ ನೋಡ್ತಾ ಇದ್ದೀರಿ. ಅದು ಬಿಟ್ಟು ಇರೋ ಅಂಥ ಅವಧಿ ನನಗೆ ಗೊತ್ತಿಲ್ಲ, ನವಂಬರ್ ಅಂತ ನಾವು ಆಲ್ರೆಡಿ ಡೇಟ್ ನಾನು ಫಿಕ್ಸ್ ಮಾಡಿದ್ದೀನಿ, ನವಂಬರ್ ಮುಹೂರ್ತ ಫಿಕ್ಸ್ ಆಗಿದೆ. ಆ ನವಂಬರ್ ಒಳಗಡೆ ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ ಅನ್ನಂಗೆ ನೀ ಇರೋದು ಆರು ತಿಂಗಳು, ಒಳಿತು ಮಾಡಿ ಹೋಗಿ ಸಿದ್ದರಾಮಯ್ಯನವರೇ, ಈ udayagiri police ಸ್ಟೇಷನ್ನ ಕಾಪಾಡಿ, ಈ ಮತಾಂಧರಿಂದ udayagiri police ಸ್ಟೇಷನ್ನ ಕಾಪಾಡಿ, ಇಲ್ಲಿರುವಂಥ ಕಾನ್ಸ್ಟೇಬಲ್ಗಳನ್ನ, ಪೊಲೀಸರನ್ನು, ಅಧಿಕಾರಿಗಳನ್ನು ಕಾಪಾಡಿ ಅಂತ ನಾನು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಸಿದ್ದರಾಮಯ್ಯನವ್ರಿಗೆ ತಿಳಿ ಹೇಳ್ತಾ ಇದ್ದೀನಿ ಅವ್ರಿಗೆ.
ಸರ್, ಈಗ ಆ ಪೋಸ್ಟ್ ಹಾಕಿದ್ರಲ್ಲ ಸರ್, ಆ ಪೋಸ್ಟ್ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, ಅಶೋಕ್ ಅವರು ಜ್ಯೋತಿಷಿಗಳಾಗಿದಾರ ಅಂತ ಈ ರೀತಿ ಡೇಟ್ಗಳನ್ನ ಹೇಳಲಿಕ್ಕೆ?
ಆ ಪೋಸ್ಟ್ ಹಾಕಿರೋದ್ರ ಬಗ್ಗೆ ಪೋಸ್ಟ್ ಹಾಕಿರೋದ್ರ ಬಗ್ಗೆ ಏನ್ ಹೇಳ್ತೀರಿ ಪೋಸ್ಟ್ ಹಾಕಿರೋದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಸರ್?
ಜ್ಯೋ ಅಶೋಕ್ ಸರ್
ನೋಡಿ, ಈ ಘಟನೆ ಇಡೀ ಕರ್ನಾಟಕ ತಲೆ ತಗ್ಗಿಸುವಂಥ ಘಟನೆ. ನಾವು ಇಲ್ಲಿ ಬಂದಿರೋದು, ನಾನು, ನಮ್ಮ ಅಧ್ಯಕ್ಷರು ಪ್ರತಾಪ್ ಸಿಂಹ ಅವರು, ನಮ್ಮ ಎಮ್ ಎಲ್ ಎ ಅವರು, ನಾವೆಲ್ಲ ಬಂದಿರೋ ಅಂಥದ್ದು.
ಸರ್, ಈಗ ಆ ಪೋಸ್ಟ್
ಇಲ್ಲಿ ಆಗಿರೋಂಥ ಘಟನೆಗೆ ಇನ್ನೂ ಯಾರನ್ನೂ ಬಂಧಿಸಿಲ್ಲ, ಕೂಡಲೇ ಬಂಧಿಸಿ. ಯಾರನ್ನೂ ಬಂಧಿಸಿಲ್ಲ, ಇಷ್ಟೊತ್ತು ಬಂಧಿಸ್ಬೇಕಾಯ್ತು. ಎಲ್ಲರದು camera C C T V ಯಾಕೆ ಬಂಧಿಸಿಲ್ಲ ಅಂತ ಕೇಳಕ್ಕೆ ನಾವು ಬಂದಿದ್ದೀರಿ. ಪ್ರಶ್ನೆ ಕೇಳೋಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀರಿ.
ಸರ್, ಈಗ ಪೋಸ್ಟ್ ಹಾಕಿರೋದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಲ್ಲ ಸರ್, ಈಗ ಬಂಧಿಸಿದ್ರೆ ಸರ್, ಈಗ ಸರ್ ಅಶೋಕ್ ಸರ್.
ಆ ಪೋಸ್ಟ್ ಹಾಕಿರೋದ್ರ ಬಗ್ಗೆ.